ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಪವನ್ ಬಸ್ ಸ್ಟಾಪ್ನಲ್ಲಿ ಬಸ್ಸಿಗಾಗಿ ಕಾಯುತ್ತಿದ್ದಾನೆ. ಜೋರಾಗಿ ಮಳೆ ಸುರಿಯುತ್ತಿದೆ. ರಸ್ತೆಗಳು ನಿರ್ಜನವಾಗಿವೆ. ಈ ನಡುವೆ ಬಸ್ ಸ್ಟಾಪ್ ಕಡೆ ಒಬ್ಬ ಹುಡುಗಿ ಕೂಡ ಓಡಿ ಬರುತ್ತಿದ್ದಾಳೆ. ಜೋರಾಗಿ ಬೀಳುವ ಮಳೆಯಿಂದ ರಕ್ಷಿಸಿಕೊಳ್ಳಲು ತನ್ನ ಬ್ಯಾಗನ್ನು ತನ್ನ ತಲೆಗೆ ಅಡ್ಡವಾಗಿಟ್ಟುಕೊಂಡು ಓಡುತ್ತಿದ್ದಾಳೆ. ಬಹಳ ಕಷ್ಟಪಟ್ಟು ಬಸ್ ಸ್ಟಾಪ್ ತಲುಪಿದ ನಂತರ ಜೋರಾಗಿ ಉಸಿರಾಡುತ್ತಾ ನಿಂತಿದ್ದಾಳೆ. ಪವನ್ ಅವಳ ಕಡೆ ನೋಡುತ್ತಾನೆ. ಪಿಂಕ್ ಕಲರ್ ಕೋರ್ತ ಹಾಕಿಕೊಂಡು ಒಳ್ಳೆಯ ಅಪ್ಸರೆಯ ಹಾಗೆ ಕಾಣಿಸುತ್ತಿದ್ದಾಳೆ. ನೀವು ಕೂಡ ಇದೇ ರೀತಿಯ ಸುಂದರವಾದ ಕೋರ್ತಗಳನ್ನು ನಿಮ್ಮ ಪ್ರೀತಿಪಾತ್ರರಿಗೆ ಕೊಡಲು ಬಯಸಿದರೆ ವಿಡಿಯೋದಲ್ಲಿ ಕಾಣಿಸಿರುವ ಲಿಂಕ್ ಇಂದ ಅದನ್ನು ಖರೀದಿಸಬಹುದು. ಇದರಿಂದ ನಮಗೂ ಸಣ್ಣ ರೀತಿಯಲ್ಲಿ ಸಹಾಯ ಮಾಡಿದ ಹಾಗುತ್ತದೆ. ಹೆಚ್ಚಿನ ಕತೆಗಳನ್ನು ಬರೆಯುವ ಪ್ರೇರಣೆ ಸಿಗುತ್ತದೆ. ಈಗ ಕತೆಯನ್ನು ಮುಂದುವರಿಸೋಣ. ಅವಳ ಶರೀರದ ಬಣ್ಣ ಅಂತ ವಿಶೇಷವಾದದ್ದೇನಿಲ್ಲ. ಆದರೆ ಅವಳ ಮೈಕಟ್ಟು ವಾಸ್ತು ಪ್ರಕಾರವಾಗಿ ಕೆತ್ತಿದ ಶಿಲ್ಪದಂತಿತ್ತು. ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದ ನಂತರ ಅವಳು ತನ್ನ ಒದ್ದೆಯಾಗಿರುವ ವೇಲನ್ನು ಗಾಳಿಯಲ್ಲಿ ಒಣಗಿಸಿಕೊಳ್ಳುತ್ತಾ ನಿಂತಿದ್ದಾಳೆ. ಪವನ್ ಅವಳನ್ನು ನೋಡುತ್ತಲೇ ಇದ್ದ. ಅವಳೊಡನೆ ಮಾತನಾಡಬೇಕು ಅಂತ ಅಂದುಕೊಂಡ. ಆದರೆ ಹೇಗೆ ಆರಂಭಿಸಬೇಕು ಎನ್ನುವುದು ಅರ್ಥವಾಗುತ್ತಿಲ್ಲ. ಹೀಗೆ ಅವನು ಯೋಚಿಸುತ್ತಿರುವಾಗ ಅವಳು ಪವನ್ ಕಡೆ ತಿರುಗಿ, ರೀ, ಬಸ್ ನಂಬರ್ 64 ಹೋಗಿದೆಯಾ ಅಂತ ಕೇಳಿದಳು. ಅವಳ ಜೊತೆ ಹೇಗೆ ಮಾತು ಆರಂಭಿಸಬೇಕು ಅನ್ನುವ ಯೋಚನೆಯಲ್ಲಿ ತಲೆತಗ್ಗಿಸಿಕೊಂಡು ನಿಂತ ಪವನ್ಗೆ ಅವಳು ಒಮ್ಮೆಲೇ ಮಾತನಾಡಿಸಿದ್ದು ತುಂಬಾ ಸಂತೋಷವಾಯಿತು. ಆಮೇಲೆ ತಲೆಯನ್ನು ಎತ್ತಿ ಅವಳ ಕಡೆ ನೋಡುತ್ತಾ, ಇಲ್ಲ, ಇನ್ನು ಬಂದಿಲ್ಲ ಅಂತ ಉತ್ತರಿಸುತ್ತಾನೆ. ಅವನ ಮುಖ ನೋಡಿದ ನಂತರ ಅವಳ ಮುಖದಲ್ಲಿ ಸಂತೋಷ ಕಾಣಿಸುತ್ತದೆ. ಅವಳು ಅವನ ಹತ್ತಿರ ಬಂದು, ನೀನು ಪವನ್ ಅಲ್ವಾ ಅಂತ ಕೇಳುತ್ತಾಳೆ. ಅವನಿಗೆ ಶಾಕ್ ಆಗಿ, ಹೌದು, ಆದರೆ ನನ್ನ ಹೆಸರು ನಿಮಗೆ ಹೇಗೆ ಗೊತ್ತು ಅಂತ ಕೇಳುತ್ತಾನೆ. ನೀವು ವಿದ್ಯಾವರ್ಧಕ ಸ್ಕೂಲಲ್ಲಿ ಓದಿದ್ರಲ್ವಾ ಅಂತ ಕೇಳುತ್ತಾಳೆ. ಅವನಿಗೆ ಮತ್ತೆ ಶಾಕ್ ಆಯಿತು. ಹೌದು, ಅದು ಹೇಗೆ ಇಷ್ಟು ಕರೆಕ್ಟಾಗಿ ಹೇಳುತ್ತಿದ್ದೀರಿ ಅಂತ ಕೇಳಿದ. ಆಗ ಅವಳು, ಹೇ ಪವನ್, ನಿನಗೆ ನನ್ನ ಗುರುತು ಸಿಗಲಿಲ್ಲವಾ? ನಾನು ನಿನ್ನ ಫ್ರೆಂಡ್ ಅಶೋಕ್ನ ಅಕ್ಕ. ನೀನು 7ನೇ ಕ್ಲಾಸಲ್ಲಿ ನಮ್ಮ ಸ್ಕೂಲ್ನಲ್ಲಿ ನನ್ನೊಂದಿಗೆ ಓದುತ್ತಿದ್ದೆ. ನಾವು ಎಲ್ಲರೂ ಒಂದೇ ಆಟೋದಲ್ಲಿ ಸ್ಕೂಲ್ಗೆ ಹೋಗುತ್ತಿದ್ದೆವು. ಅದಾದ ನಂತರ ನೀನು ಇದ್ದಕ್ಕಿದ್ದಂತೆ ಕಾಣೆಯಾದೆ. ಅದರ ನಂತರ ನಿನ್ನನ್ನು ನೋಡುತ್ತಿರುವುದೇ ಈಗ.
ಅಂದಳು. ಅವಳ ಈ ಮಾತುಗಳನ್ನು ಕೇಳುವಾಗ ಅವನಿಗೆ ಎಲ್ಲದರ ನೆನಪಾಯಿತು. ಅವನು 7ನೇ ತರಗತಿಯನ್ನು ಓದುತ್ತಿದ್ದಾಗ ಅವನ ಫ್ರೆಂಡ್ ಅಶೋಕ್ಷ ಅಕ್ಕ 10ನೇ ತರಗತಿಯಲ್ಲಿ ಇದ್ದಳು. ಸೋಡಾಬುಡ್ಡಿ ಹಾಕಿಕೊಂಡು ವಿಚಿತ್ರವಾಗಿ ಡ್ರೆಸ್ ಮಾಡಿಕೊಂಡು ತುಂಬಾ ಕಾಮಿಡಿಯಾಗಿ ಕಾಣುತ್ತಿದ್ದಳು. ಆದರೆ ಈಗ ಹಾಗಲ್ಲ. ಒಳ್ಳೆಯ ಸಿನಿಮಾ ಹೀರೋಯಿನ್ನಂತೆ ಚೆನ್ನಾಗಿ ತಯಾರಾಗಿದ್ದಾಳೆ. ಪವನ್ಗೆ ಅವಳನ್ನು ನೋಡಿ ನಂಬಲಾಗದೆ ಮತ್ತೊಮ್ಮೆ ತನ್ನ ಕಣ್ಣುಗಳನ್ನು ಒರೆಸಿಕೊಂಡು ಆಶ್ಚರ್ಯದಿಂದ ಅವಳನ್ನೇ ನೋಡುತ್ತಿದ್ದ. ಹಾಗೆ ಸಂಧ್ಯಾ, ಹೇ, ಇನ್ನು ಏನು ಆಲೋಚಿಸುತ್ತಿದ್ದೀಯಾ? ಇನ್ನು ನನ್ನ ಗುರುತಿಸಿಲ್ವಾ ಅಂತ ಚಿಟಿಕೆ ಹೊಡೆದು ಕೇಳಿದಳು. ಪವನ್ ಎಚ್ಚೆತ್ತು, ಹೇ ಸಂಧ್ಯಾ, ನೀನಾ? ನನಗೆ ನಿನ್ನ ಗುರುತೇ ಸಿಕ್ಕಿರಲಿಲ್ಲ. ನೀನು ಅದೆಷ್ಟು ಬದಲಾಗಿದ್ದೀಯಾ ಅಂದ. ಅವನ ಮಾತುಗಳನ್ನು ಕೇಳಿ, ಅಬ್ಬಾ, ಕೊನೆಗೂ ನಿನಗೆ ನೆನಪಾಯಿತಲ್ವಾ, ನಿನಗೆ ನನ್ನ ಪರಿಚಯ ಸಿಕ್ಕಿಲ್ಲ ಅಂತ ಟೆನ್ಷನ್ ಆಗಿದ್ದೆ. ಅದು ಸರಿ, ಸ್ಕೂಲ್ ಆದ್ಮಲೆ ನಿನ್ನನ್ನು ಕಾಣಲೇ ಇಲ್ ಅಂತ ಕೇಳಿದಳು. ಅದಕ್ಕೆ ಪವನ್, ನನ್ನ ತಂದೆದು ಗವರ್ನಮೆಂಟ್ ಕೆಲಸ ಅಲ್ವಾ, ಆಗಾಗ ಬೇರೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗುತ್ತೆ, ಹಾಗಾಗಿ ಬೇರೆ ಊರಿಗೆ ಹೋಗಬೇಕಾಗಿತ್ತು ಅಂದ. ಇಬ್ಬರಿಗೂ ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ಸಿಕ್ಕಂತಾಗಿತ್ತು. ಹಾಗೆ ಇಬ್ಬರು ಸಂತೋಷದಿಂದ ಮಾತನಾಡುತ್ತಿರುವಾಗ ಅವರು ಕಾಯುತ್ತಿದ್ದ ಬಸ್ ಬಂತು. ಇಬ್ಬರು ಬಸ್ಸು ಏರಿ ಅಕ್ಕಪಕ್ಕದ ಸೀಟುಗಳಲ್ಲಿ ಕುಳಿತರು. ಆ ಬಸ್ ಆಲ್ಮೋಸ್ಟ್ ಖಾಲಿಯೇ ಇತ್ತು. ಹಾಗಾಗಿ ಇಬ್ಬರು ತುಂಬಾ ಫ್ರೀಯಾಗಿ ಮಾತನಾಡಿದರು. ಈಗ ಎಲ್ಲಿ ಕೆಲಸ ಮಾಡುತ್ತಿದ್ದೀಯಾ, ಮನೆಯವರೆಲ್ಲ ಎಲ್ಲಿದ್ದಾರೆ ಎಂಬುದರ ಬಗ್ಗೆ ಮಾತನಾಡಿದರು. ಸಂಧ್ಯಾ ಪವನ್ ಅನ್ನು ನೋಡಿ, ನೀನು ಚಿಕ್ಕವನಿದ್ದಾಗ ಎಷ್ಟು ಕ್ಯೂಟ್ ಆಗಿದ್ದೀಯಾ, ಈಗ ನೋಡಿದರೆ ತುಂಬಾ ಹ್ಯಾಂಡ್ಲಮ್ ಆಗಿ ಬೆಳೆದಿದ್ದೀಯಾ ಎಂದು ಕಾಂಪ್ಲಿಮೆಂಟ್ ಮಾಡಿದಳು. ಪವನ್, thanks ಸಂಧ್ಯಾ, ನೀನು ಕೂಡ ಬೇಲೂರು ಶಿಲಾಬಾಲಿಕೆಯ ಹಾಗೆ ಸುಂದರವಾಗಿದ್ದೀಯಾ ಎಂದ. ಸಂಧ್ಯಾ ಮಳೆಯಲ್ಲಿ ನೆನೆದಿದ್ದರಿಂದ ಅವಳಿಗೆ ಆಗಲೇ ಚಳಿಯಾಗುತ್ತಿತ್ತು. ಪವನ್ ಅದಕ್ಕಾಗಿ ಅವಳ ಕೈಗಳನ್ನು ಹಿಡಿದು ಒಂದಕ್ಕೊಂದು ಉಜ್ಜಿ ಸ್ವಲ್ಪ ಬಿಸಿ ಮಾಡಿಕೊಟ್ಟ. ಇದರಿಂದ ಅವಳ ಚಳಿ ಸ್ವಲ್ಪ ಕಡಿಮೆ ಆಯಿತು. ಪವನ್ ತನ್ನಿಗೆ ಹೀಗೆ ಸಹಾಯ ಮಾಡಿದ್ದನ್ನು ನೋಡಿ ಅವಳು ನಾಚಿಕೊಂಡು thanks Pavan ಎಂದಳು. ಅವಳು ಪವನ್ಗೆ ತನ್ನ ಇನ್ಸ್ಟಾ ಐಡಿಯನ್ನು ಕೊಟ್ಟು ಟಚ್ನಲ್ಲಿ ಇರು ಪವನ್ ಅಂತ ಹೇಳಿ ತನ್ನ ಸ್ಟಾಪ್ ಬಂದಾಗ ಇಳಿದು ಹೋದಳು. ಇದು ನಿಜಾನಾ ಅಂತ ನಂಬೋಕೆ ಆಗುತ್ತಿರಲಿಲ್ಲ. ತನ್ನ ರೂಮ್ಗೆ ಹೋದ ಮೇಲೆ ಸಂಧ್ಯಾಳ ಇನ್ಸ್ಟಾ ಐಡಿಗೆ ಕೂಡಲೇ ಫ್ರೆಂಡ್ ರಿಕ್ವೆಸ್ಟ್ ಕಳುಹಿಸಿದ. ಅವಳೊಂದಿಗೆ ಚಾಟ್ ಮಾಡಬೇಕೆಂದು ಕಾಯುತ್ತಾ ಇದ್ದ. ಆದರೆ ಅವಳು ಇವನ ರಿಕ್ವೆಸ್ಟ್ ಅನ್ನು ಅಕ್ಸೆಪ್ಟ್ ಮಾಡಲಿಲ್ಲ. ಆ ರಾತ್ರಿ ಅವಳ ಬಗ್ಗೆ ಕನಸು ಕಾಣುತ್ತಾ ಹಾಗೆ ನಿದ್ದೆ ಹೋದ. ಮರುದಿನ ಬೆಳಿಗ್ಗೆ ಎಚ್ಚರವಾಗಿ ನೋಡಿದಾಗ ಸಂಧ್ಯಾ ಮೆಸೇಜ್ ಇತ್ತು. ಸಾರಿ ಪವನ್, ಲೇಟಾಗಿ ರಿಪ್ಲೈ ಮಾಡಿದ್ದಕ್ಕೆ ಎಂದಳು. ಅದಕ್ಕೆ ಪವನ್, it's okay, ಅಷ್ಟು ಫೀಲ್ ಆಗಬೇಡ ಅಂದ. ಹೀಗೆ ಅವರ ಚಾಟಿಂಗ್ ಸ್ಟಾರ್ಟ್ ಆಯ್ತು. ಸಂಧ್ಯಾ, ಈಗ ಏನು ಮಾಡುತ್ತಿದ್ದೀಯಾ? ಪವನ್, ನಿನ್ನ ಬಗ್ಗೆ ಯೋಚಿಸುತ್ತಾ ಕನಸು ಕಾಣುತ್ತಾ ಮಲಗಿದ್ದೆ. ಅಷ್ಟರಲ್ಲಿ ನೀನು ಮೆಸೇಜ್ ಮಾಡಿದ್ದೆ. ಸಂಧ್ಯಾ, ಆಹಾ, ನಿಜ ಹೇಳು ಪವನ್. ಪವನ್, ನಿಜವಾಗಲೂ ಪ್ರಾಮಿಸ್. ಸುಂದರವಾದ ಹುಡುಗಿಯರಿಗೆ ಸುಳ್ಳು ಹೇಳುವ ಸಂಪ್ರದಾಯ ನಮ್ಮ ಮನೆಯಲ್ಲಿ ಇಲ್ಲ. ಸಂಧ್ಯಾ, ಅಬ್ಬಾ, ನಂಬಿಸಿಬಿಟ್ಟೆ ನನ್ನನ್ನ.
ಅಷ್ಟು ಇಷ್ಟವಾಗಿ ಬಿಟ್ನಾ ನಾನು? ಪವನ್, ಹೌದು, ತುಂಬಾ ಇಷ್ಟ ಆದೆ. ಸಂಧ್ಯಾ, ಅಂತದೇನು ಇಷ್ಟವಾಯಿತು ನಿನಗೆ? ಪವನ್ ಅವಳ ಸೌಂದರ್ಯವನ್ನು ವರ್ಣಿಸಿ ಮೆಸೇಜ್ ಕಳುಹಿಸಿದ. ಅದನ್ನು ಓದಿ ಸಂಧ್ಯಾ ತುಂಬಾ ಸಂತೋಷಪಟ್ಟಳು. ಹೀಗೆ ಅವರು ಪ್ರತಿದಿನ ಚಾಟ್ ಮಾಡಿಕೊಳ್ಳುತ್ತಿದ್ದರು. ಇಬ್ಬರು ತುಂಬಾ ಕ್ಲೋಸ್ ಆಗತೊಡಗಿದರು. ಇಬ್ಬರ ಬಗ್ಗೆ ಹಲವಾರು ವಿಷಯಗಳನ್ನು ಡಿಟೇಲಾಗಿ ತಿಳಿದುಕೊಂಡರು. ಸಂಧ್ಯಾಗೆ ಪವನ್ ಜೊತೆ ಚಾಟ್ ಮಾಡುವುದು ತುಂಬಾ ಖುಷಿ ಕೊಡುತ್ತಿತ್ತು. ಈ ನಡುವೆ ಅವರು ಕೆಲವೊಂದು ಸಾರಿ ಭೇಟಿಯಾಗಿ ಕಾಫಿ ಅಥವಾ ಟೀ ಕುಡಿಯುತ್ತಿದ್ದರು. ಪವನ್ಗೆ ಸಂಧ್ಯಾ ಜೊತೆ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಇರಬೇಕೆನ್ನುವ ಆಸೆ ಇತ್ತು. ಆ ವಿಷಯವನ್ನು ಅವನು ಅವಳಿಗೆ ಹೇಳಿದ. ಅದನ್ನು ಕೇಳಿ ಅವಳು ಸ್ವಲ್ಪ ಹೊತ್ತು ಮೌನವಾಗಿದ್ದಳು. ಆಮೇಲೆ, ನನಗೆ ಸ್ವಲ್ಪ ಟೈಮ್ ಕೊಡು, ಇದರ ಬಗ್ಗೆ ಆಲೋಚನೆ ಮಾಡಿ ಹೇಳುತ್ತೇನೆ ಎಂದಳು. ಇಷ್ಟರಲ್ಲಿ ಕೊರೋನಾ ವೈರಸ್ ಎಲ್ಲೆಡೆ ಹರಡಲು ಪ್ರಾರಂಭವಾಯಿತು. ಇನ್ನೇನು ಲಾಕಡೌನ್ ಆಗಬಹುದು ಎಂಬ ಸುದ್ದಿ ಎಲ್ಲೆಡೆ ಕೇಳಿಬಂತು. ಸಂಧ್ಯಾ ಜೊತೆ ಫ್ಲ್ಯಾಟ್ನಲ್ಲಿ ಉಳಿದುಕೊಂಡವರೆಲ್ಲ ತಮ್ಮ ತಮ್ಮ ಊರಿಗೆ ಹೋದರು. ಅವಳು ಮಾತ್ರ ಒಬ್ಬಳೇ ಫ್ಲ್ಯಾಟ್ನಲ್ಲಿ ಉಳಿಯಬೇಕಾಯಿತು. ಆಗ ಅವಳಿಗೆ ಪವನ್ ನೆನಪಾಯಿತು. ಅವನ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ಮಾಡಲು ಇದು ಒಳ್ಳೆಯ ಅವಕಾಶ ಅಂತಂದುಕೊಂಡಳು. ಹಾಗಾಗಿ ಪವನ್ಗೆ ತನ್ನ ಫ್ಲಾಟ್ಗೆ ಶಿಫ್ಟ್ ಆಗಲು ಹೇಳಿದಳು. ಪವನ್ ಒಂದು ನಿಮಿಷವೂ ಯೋಚಿಸದೆ ಅವಳ ಫ್ಲಾಟ್ಗೆ ಶಿಫ್ಟ್ ಆಗಿಬಿಟ್ಟ. ಪವನ್ ಸಂಧ್ಯಾಳನ್ನು ಅಪ್ಪಿಕೊಂಡು ತನಗೆ ಇಂತಹ ಒಳ್ಳೆ ಉಡುಗೊರೆಯನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ತಿಳಿಸಿದ್ದ. ಅವನು ಕೊಟ್ಟ ಈ ಮಧುರವಾದ ಉಡುಗೊರೆಗೆ ಸಂಧ್ಯಾ ನಾಚಿ ಅವಳ ಕೆನ್ನೆಗಳು ಕೆಂಪಾದವು. ಆ ರಾತ್ರಿ ಸಂಜೆ ಒಂದು ಸ್ಲೀವ್ಲೆಸ್ ನೈಟಿ ಹಾಕಿಕೊಂಡು, ಲೂಸ್ ಹೇರ್ ಬಿಟ್ಟುಕೊಂಡು ತುಂಬಾ ಸುಂದರವಾಗಿ ರೆಡಿಯಾದಳು. ಪವನ್ ಒಂದು ಉತ್ತಮ ಉಡುಗೊರೆ ಕೊಡೋಣ ಅಂತ ಯೋಚನೆ ಮಾಡಿದ್ದಳು. ಪವನ್ ಫ್ರೆಶ್ ಅಪ್ ಆಗಿ ಬಂದ. ಅವರ ಡೇಟಿಂಗ್ ಜೀವನ ಚೆನ್ನಾಗಿ ಆರಂಭವಾಗಲಿ ಅಂತ ವಿಶೇಷವಾದ ಕೇಕ್ ಒಂದನ್ನು ತಯಾರಿಸಿ ರೆಡಿಯಾಗಿ ಇಟ್ಟಿದ್ದಳು ಸಂಧ್ಯಾ. ಅದರ ಜೊತೆಗೆ ಪವನ್ಗೆ ಇಷ್ಟವಾದ ಹಲವಾರು ವಿಶೇಷ ಐಟಂಗಳನ್ನು ರೆಡಿಯಾಗಿ ಇಟ್ಟಿದ್ದಳು. ಹಾಗೆ ಅಪ್ಸರೆಯ ಹಾಗೆ ರೆಡಿಯಾದ ಸಂಧ್ಯಾಳನ್ನು ಕಂಡು ಪವನ್ ಕಳೆದುಹೋದ. ಅವನಲ್ಲಿ ಹುದುಗಿರುವ ಆಸೆಗಳೆಲ್ಲ ಒಮ್ಮೆಲೆ ಮೇಲೆ ಬಂದವು. ಇಬ್ಬರ ಜೊತೆಯಾಗಿ ಕೇಕ್ ಕಟ್ ಮಾಡಿ ಒಬ್ಬರಿಗೊಬ್ಬರು ತಿನಿಸಿದರು. ಸಂಧ್ಯಾಳ ಬಾಯಿಗೆ ಮೆತ್ತಿದ್ದ ಲೈಟ್ ಕ್ರೀಮ್ ಅನ್ನು ಪವನ್ ತನ್ನ ಬೆರಳಿನಿಂದ ನಿಧಾನವಾಗಿ ಸ್ವಚ್ಛಗೊಳಿಸಿದ. ಪವನ್ನ ಕೈಯ ಸ್ಪರ್ಶ ಅವಳಲ್ಲಿ ಹಲವಾರು ಮಧುರವಾದ ಆಸೆಗಳನ್ನು ಹುಟ್ಟಿ ಹಾಕಿತು. ಅವಳು ನಾಚಿಕೆಯಿಂದ ನಿಂತಿರುವುದನ್ನು ಪವನ್ ಗಮನಿಸಿದ. ಅವನು ಸಂಧ್ಯಾಳನ್ನು ನೋಡಿ, ಸಂಧ್ಯಾ, ಹೇಗಿದ್ದರೂ ನಾವು ಡೇಟಿಂಗ್ ಜೀವನವನ್ನು ಆರಂಭಿಸಿದ್ದೇವೆ, ಹಾಗಾದರೆ ಮುಂದುವರಿಯೋಣ ಅಂದ. ಅವನ ಮಾತನ್ನು ಕೇಳಿ ಮುಗುಳುಗುತ್ತಾ, ಆಮೇಲೆ ಏನು ಪೂರ್ಣಗೊಳಿಸು ಅಂತ ಕೇಳಿದಳು. ಅದಕ್ಕೆ ಪವನ್, ನಿನಗೆ ಗೊತ್ತಲ್ವಾ ನಾನು ಏನು ಹೇಳಲು ಹೊರಟಿದ್ದೇನೆ ಅಂತ ಅಂದ. ಆಗ ಸಂಧ್ಯಾ ಅಮಾಯಕಳಂತೆ, ನಿಜವಾಗಿಯೂ ನನಗೆ ಗೊತ್ತಿಲ್ಲ.
ನೀನು ಹೇಳಿದರೆ ನಾನು ತಿಳಿದುಕೊಳ್ಳುತ್ತೇನೆ ಅಂದಳು. ಆಗ ಪವನ್ ಅವಳ ಕಿವಿಯಲ್ಲಿ ಎಲ್ಲವನ್ನೂ ವಿವರವಾಗಿ ಹೇಳಿದ. ಅದನ್ನು ಕೇಳಿದ ಸಂಧ್ಯಾ, ಹೌದಾ, ನಿನಗೆ ತುಂಬಾ ಹಸಿವಾದ ಹಾಗೆ ಕಾಣಿಸುತ್ತದೆ ಅಂದಳು. ಅದಕ್ಕೆ ಪವನ್, ಹೌದು ಎಂದು ತಲೆ ಆಡಿಸುತ್ತಾ, ಇದನ್ನು ನೀಗಿಸಲು ನಿನ್ನಿಂದ ಮಾತ್ರ ಸಾಧ್ಯ ಅಂತ ಹೇಳಿದ. ಆಗ ಸಂಧ್ಯಾ, ಮಾಡಬಹುದಿತ್ತು. ಆದರೆ ಒಂದು ಕಂಡೀಷನ್ ಇದೆ ಅಂದಳು. ಏನು ಕಂಡೀಷನ್ ಅಂತ ಕೇಳಿದ ಪವನ್. ಏನು ಇಲ್ಲ. ತುಂಬಾ ಸಿಂಪಲ್. ನೀನು ನನ್ನನ್ನು ಚೆಸ್ ಅಲ್ಲಿ ಸೋಲಿಸಿದರೆ ನಾನು ನಿನಗೆ ಬೇಕಾದುದನ್ನು ಕೊಡುತ್ತೇನೆ ಅಂದಳು. ಸಂಧ್ಯಾ ತುಂಬಾ ಚೆನ್ನಾಗಿ ಚೆಸ್ ಆಡುತ್ತಾಳೆ ಅನ್ನೋದು ಅವನಿಗೆ ಗೊತ್ತಿತ್ತು. ಅವನಿಗೆ ಬೇಸಿಕ್ ಚೆಸ್ ಆಟ ಮಾತ್ರ ಗೊತ್ತು. ಅದರಲ್ಲಿ ಅವನ ಎಕ್ಸ್ಪರ್ಟ್ ಆಗಿಲ್ಲ. ಹಾಗಾಗಿ ಅವನು, ಇದು ನಿನ್ನ ಅಂತಿಮ ನಿರ್ಧಾರನಾ ಎಂದು ಕೇಳಿದ. ಸಂಧ್ಯಾ ಹೌದು ಎಂದು ತಲೆ ಅಲ್ಲಾಡಿಸಿದ್ದಳು. ಅವನಿಗೆ ಬೇರೆ ದಾರಿ ಕಾಣದೆ ಗೇಮ್ ಆಡುವುದಕ್ಕೆ ಒಪ್ಪಿಕೊಂಡ. ಸಂಧ್ಯಾ ತುಂಬಾ ಚೆನ್ನಾಗಿ ಆಡುತ್ತಿರುವುದನ್ನು ಕಂಡು, ಇನ್ನೇನು ತಾನು ಖಂಡಿತವಾಗಿ ಸೋಲುತ್ತೇನೆ, ನನಗೆ ಏನು ಸಿಗುವುದಿಲ್ಲ ಅಂತ ಅಂದುಕೊಂಡು ಅವನ ಮುಖ ಸಣ್ಣದಾಯಿತು. ಇದನ್ನು ಕಂಡ ಸಂಧ್ಯಾ, ಪವನ್ನನ್ನ ನಿರಾಸೆಗೊಳಿಸಬಾರದು ಎಂದುಕೊಂಡು ಬೇಕಂತಲೇ ತಾನು ಆಟದಲ್ಲಿ ಸೋತಳು. ಪವನ್ ಸಂತೋಷವನ್ನು ತಡೆಯಲಾರದೆ ಕುಣಿದಾಡಿದ. ಸಂಧ್ಯಾ ತಾನು ಮಾತು ಕೊಟ್ಟಂತೆ ಪವನ್ ತಾಗಿ ಕೇಳಿದ ಐಟಂಗಳನ್ನು ಕೊಡಲು ಸಿದ್ಧ ಆದಳು. ಮೊದಲೇ ಕಾತುರದಿಂದ ಕಾಯುತ್ತಿದ್ದ ಪವನ್ ಎಲ್ಲವನ್ನೂ ಸಂತೋಷದಿಂದ ಆಸ್ವಾದಿಸಿದ. ಹೀಗೆ ಮೊದಲ ಲಾಕ್ ಡೌನ್ನಲ್ಲಿ ಆರಂಭವಾದ ಅವರ ಡೇಟಿಂಗ್ ಮೂರನೇ ಲಾಕ್ ಡೌನ್ ವರೆಗೂ ಮುಂದುವರೆಯಿತು. ಒಬ್ಬರಿಗೊಬ್ಬರು ಖುಷಿ ಪಡಿಸುತ್ತಾ ತಾವು ಆನಂದ ಪಡೆಯುತ್ತ ಕಾಲ ಕಳೆದರು.